ಈಗ ಹಕೀಮ್ ಕೂರ್ನಡ್ಕ ಅವರು ನನ್ನ ಎದುರುಗಡೆ ಬಂದರೆ ನನಗೆ ಅವರು ಹಕೀಮ್ ಕೂರ್ನಡ್ಕ ಅನ್ನುವರ ಪರಿಚಯ ಇಲ್ಲ. ನಾನು ಯಾರಿಗೂ ಕೂಡ ಅನ್ಯಾಯ ಮಾಡಲಿಲ್ಲ, ನಾನು ಅನ್ಯಾಯ ಮಾಡುವವನು ಅಲ್ಲ. ಇಷ್ಟು ಜನರಿಗೆ ಸುಮಾರು ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಎಷ್ಟೋ ಜನರಿಗೆ ಗೂಂಡಾ ಆಕ್ಟ್ ಅಲ್ಲಿ, ಗೂಂಡಾ ಕಾಯ್ದೆಯಲ್ಲಿ ಅವರನ್ನು ಬುಕ್ ಮಾಡಿ ರೌಡಿ ಶೀಟರ್ ಆಗಿ ಅವರದ ಹೆಸರುಗಳಿದೆ. ನಾನು ಶಾಸಕನಾಗಿ ಬಂದ ಮೇಲೆ ನಾನು ಯಾವುದೇ ಅಡ್ವರ್ಟೈಸ್ಮೆಂಟ್ ಅದಕ್ಕೆ ಕೊಡಲಿಲ್ಲ. ಎಂಬತ್ತ ನಾಲ್ಕು ಜನರನ್ನು ಗೂಂಡಾ ಲಿಸ್ಟ್ ಇಂದ ತೆಗೆಯುವಂತ ಕೆಲಸವನ್ನು ಯಾರು ಮಾಡಿದ್ದು ಅಂತ ಹೇಳಿದ್ರೆ ನಾವೇ ಅದನ್ನು ಸರ್ಕಾರಕ್ಕೆ ಹೇಳಿ ಎಂಬತ್ತ ಐದು ಎಂಬತ್ತಾರು ಜನ, ಅದರಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಇದ್ದಾರೆ, ಹಿಂದೂಗಳಿದ್ದಾರೆ, ತೆಗೆಯುವಂತ ಕೆಲಸಗಳು ಆಗಿದೆ. ನಾವು ಒಬ್ಬರನ್ನು ಗಡೀಪಾರು ಮಾಡಿ ಅದರಲ್ಲಿ ಏನು ನಾವು ದೊಡ್ಡ ಕೆಲಸ ಮಾಡಿದಂಥದ್ದು ಏನು ತಗೊಳ್ಳಿಕ್ಕಿಲ್ಲ. ಗಡೀಪಾರು ಮಾಡಿದ್ರೆ ಏನಾಗ್ತದೆ, ಎರಡು ದಿವಸದಲ್ಲಿ ಅವರಿಗೆ ಸ್ಟೇ ಸಿಗ್ತದೆ ಕೋರ್ಟಿಗೆ ಹೋದ್ರೆ. ಏನಾದ್ರು ಗಡೀಪಾರು ಮಾಡುವಂಥದ್ದು ಏನಲ್ಲ. ನಾನು ಹಕೀಮ್ ಕೂರ್ನಡ್ಕ ಅವರು ನನ್ನ ಮೇಲೆ ಈ ಆರೋಪವನ್ನು ಹಾಕ್ತಾ ಇದ್ದಾರೆ, ಅಶೋಕ್ ರೈ ಅವರು ಇದನ್ನು ಮಾಡಿದ್ದಾರೆ ಅಂತ. ಅವರು ಅವರ ಮುಸ್ಲಿಂ ಧರ್ಮವನ್ನು ನಂಬುವರು, ಅವರು ಕುರಾನ್ ಹಿಡ್ಕೊಂಡು ಬರ್ಲಿ, ಆ ಕುರಾನ್ ಹಿಡ್ಕೊಂಡು ಹೇಳಲಿ ಅಶೋಕ್ ರೈ ಅವರು ಇದಕ್ಕೆ ಹಸ್ತಕ್ಷೇಪ ಮಾಡಿದ್ದಾರೆ. ಯಾರಾದ್ರೂ ಅವ್ರಿಗೆ ಯಾರು ಒಂದು ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದ್ರೆ, ಯಾರಿಗಾದ್ರೂ ಫೋನ್ ಮಾಡಿದ್ರೆ ಅವರು ಆ ನಂಬುವ ಕುರಾನ್ ಇದೆ ಅಲ್ಲ, ಅದು ಅವ್ರಿಗೆ ಉತ್ತರ ಕೊಡ್ತದೆ. ನಾನು ಅಂತ ಕೀಳು ಮಟ್ಟದ ಕೆಲಸ ಮಾಡುವವನು ಅಲ್ಲ. ಯಾರಿಗಾದ್ರೂ ಸಹಾಯ ಮಾಡ್ಲಿಕ್ಕೆ ಇದ್ರೆ ಸಹಾಯ ಮಾಡ್ತೇನೆ. ಹಕೀಮ್ ಕೂರ್ನಡ್ಕ ಅವರು ನಾನು ಪಕ್ಷದ ಕಾರ್ಯಕರ್ತ, ನಾನು ಅವರಿಗೆ ಕಾರು ಕೊಟ್ಟಿದ್ದೀನಿ. ಸ್ವಾಮಿ, ನನಗೆ ಕಾರು ಯಾರು ಕೊಡ್ಲಿಲ್ಲ. ನಾನು ಚುನಾವಣಾ ಸಮಯದಿಂದ ಒಬ್ಬರ ಹತ್ರ ಒಂದು ರೂಪಾಯಿ ಕೈ ಚಾಚಿಲ್ಲ. ದುಡ್ಡು ತಂದು ಕಿಸೆಗೆ ಹಾಕಿದವರ ಹತ್ರ ವಾಪಸ್ ಕೊಟ್ಟು ಬಡವರಿಗೆ ಕೊಡಿ ಅಂತ ಹೇಳಿದ್ದೀನಿ. ನಾನೇನು ಯಾರ ಹತ್ರ ದುಡ್ಡು, ನನಗೆ ಹಕೀಮ್ ಕೂರ್ನಡ್ಕ ವೈಯಕ್ತಿಕವಾಗಿ ಯಾವುದೇ ಕೋಪಗಳು ಕೂಡ ನನ್ನ ಹತ್ರ ಇಲ್ಲ. ಅವರು ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ಹೇಳ್ತಾ ಇದ್ರು, ನಿಮಗೆ ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ನಿಮಗೆ ಅಶೋ ಅಶೋಕ್ ರೈ ಅವರ ಹತ್ರ ಯಾಕೆ ನಿಮಗೆ ದ್ವೇಷ ಅನ್ನೋ ಒಂದು ಪ್ರಶ್ನೆಯನ್ನು ಯಾರ ಮಾಧ್ಯಮದವರು ಕೇಳಿದ್ರು. ಅದಕ್ಕೆ ಅವರು ಹೇಳಿದ್ರು, ಯಾವುದೋ ಒಂದು ಗ್ರೂಪ್ ಅಲ್ಲಿ ನನ್ನ ಬಗ್ಗೆ ಜೆ ಡಿ ಎಸ್ ನವರು ಬಿಜೆಪಿ ಅವರು ವಿರೋಧವಾಗಿ ಬರೆದಿದ್ರು, ಅದರಲ್ಲಿ ಅಶೋಕ್ ರೈ ಅವರು ಆ ಗ್ರೂಪ್ ಅಲ್ಲಿ ಇದ್ದಾರೆ. ಅವ್ರ ಹತ್ರ ನಾನು ನನ್ನ ಹತ್ರ ಅವ್ರು ಹೇಳಿಲ್ಲ ಅವರನ್ನು ತೆಗೀರಿ ಮಾಡಿ. ನಾನು ಯಾವುದೇ ಗ್ರೂಪ್ ಅನ್ನು ನೋಡುದಿಲ್ಲ. ನಂಗೆ ದಿವಸಕ್ಕೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಆರು ಸಾವಿರ ಮೆಸೇಜ್ಗಳು ಬರ್ತದೆ. ನೀವು ಹೇಳಿ, ನನ್ನ ಫೋನ್ ಸಾಯಂಕಾಲ ಹ್ಯಾಂಗ್ ಆಗಿರ್ತದೆ, ವಾಟ್ಸಪ್ ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಅದನ್ನು ಡಿಲೀಟ್ ಮಾಡುವುದೇ ನನಗೆ ಕೆಲಸ. ನನ್ನ ಮಕ್ಕಳಿಗೆ ಕೊಟ್ಟು ಅದನ್ನು ಡಿಲೀಟ್ ಮಾಡುದು, ಒಮ್ಮೆ ಡಿಲೀಟ್ ಮಾಡಿ ಕೊಡಿ ಮಗ ಅಂತ ಇನ್ನೊಂದಷ್ಟು ಬರ್ತದೆ. ನಾನು ಯಾವುದೇ ವಾಟ್ಸಪ್ಗಳನ್ನು ಅಂತ ಗ್ರೂಪ್ಗಳಲ್ಲಿ ಡೀಟೇಲ್ಸ್ ಆಗಿ ಹೋಗಿ ನೋಡುವುದಿಲ್ಲ. ಮಾಧ್ಯಮದಲ್ಲಿ ಒಮ್ಮೆ ಫೇಸ್ಬುಕ್ ಗ್ಲಾನ್ಸ್ ಮಾಡ್ತೇನೆ, ಬಿಡ್ತೇನೆ. ನನಗೆ ಅಷ್ಟು ಸಮಯ ಕೂಡ ಇಲ್ಲ. ವೈಯಕ್ತಿಕವಾಗಿ ನಾನು ಯಾರನ್ನು ಕೂಡ ದ್ವೇಷ ಮಾಡಿಲ್ಲ. ಅವರಿಗೆ ನೋವಾಗಿರ್ಬೋದು, ಅವರಿಗೆ ನೋವಾದ್ರೆ ಗ್ರೂಪಲ್ಲಿ ಯಾರಾದ್ರೂ ಬರ್ದಿದ್ರೆ ನಾನು ಅದಕ್ಕೆ ಜವಾಬ್ದಾರನಲ್ಲ, ನಾನು ಜವಾಬ್ದಾರನಾಗ್ತಾನೆ, ನಾನು ಜವಾಬ್ದಾರ ಆಗುದಿಲ್ಲ ಅದಕ್ಕೆ. ಮತ್ತೆ ಅವರು ಅವರದೇ ಮಾತಾಡುವಂತಹ ಶೈಲಿಗಳು. ನಾನು ಮತ್ತೆ ಒಬ್ಬರು ಯಾರು ನಮ್ಮನ್ನು ವಿರೋಧವಾಗಿ ಮಾಡ್ತಾ ಇರ್ತಾರೆ, ಅವರ ವಿರೋಧವಾಗಿ ನಾನು ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಅಶೋಕ್ ರೈಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಈ ನನ್ನ ಬಗ್ಗೆ ಗನ್ನು ಏನೋ ಗನ್ನು ಬಗ್ಗೆ ಹೇಳ್ತಾ ಇದ್ರು. ಅವರು ಗನ್ನು ಹಿಡಿದಿದ್ದಾರೆ, ಅವರನ್ನು ಆ ಎಂತ ಮಾಡ್ಬೇಕು, ಅವರನ್ನು ಗಡಿಪಾರು ಮಾಡಬೇಕು ಅನ್ನೋ ವಿಚಾರವನ್ನು ನಾನು ಕೇಳಿದೆ. ನನ್ನ ಆತ್ಮರಕ್ಷಣೆಗೆ ನನ್ನ ಹತ್ರ ಗನ್ ಇದೆ. ನನ್ನ ಆತ್ಮರಕ್ಷಣೆಗೆ ಬರುವಾಗ ನಾನು ಗನ್ ಹಿಡಿಯದೆ ಪೆನ್ ಹಿಡಿಬೇಕಾ? ನನಗೆ ಪೆನ್ ಹಿಡಿಲಿಕ್ಕೆ ಇದೆ ಗೊತ್ತಿದೆ, ಗನ್ ಹಿಡಿಲಿಕ್ಕೆ ಗೊತ್ತಿದೆ, ಯಾರಿಗೆ ಯಾರಿಗೆ ಯಾವ ತರ ಬುದ್ಧಿ ಕಳಿಸ್ಕೋಬೇಕಂತ ಈ ಅಶೋಕ್ ರೈಗೆ ಒಳ್ಳೆ ಗೊತ್ತಿದೆ. ಇಲ್ಲಿ ಗೊತ್ತಿಲ್ಲದೆ ಬಿಟ್ಟದ್ದಲ್ಲ, ಅದು ನನ್ನ ಕೆಲಸ ಅಲ್ಲ. ಅದಕ್ಕೆ ನಾನು ಅವರಿಗೆ ಹೇಳುವಂಥದ್ದು, ನನಗೆ ವೈಯಕ್ತಿಕ ನೆಲೆಯಲ್ಲಿ ಯಾವುದೇ ರೀತಿ ಅವರನ್ನು, ಅವ್ರು ಹೀಗೆ ಎದುರು ಬಂದ್ರು ನನಗೆ ಹಕೀಮ್ ಕೂರ್ನಡ್ಕ ಅಂದ್ರೆ ನನಗೆ ಯಾರಿಗೂ ಗೊತ್ತಿಲ್ಲ. ಅವರಿಗೆ ನಾನು ಅವರಿಗೆ ಅಂತಲ್ಲ, ಯಾರಿಗೂ ಕೂಡ ಯಾರನ್ನು ಕೂಡ ಅವರನ್ನು ಏನು ಗಡಿಪಾರು ಮಾಡ್ಬೇಕಂತ ನಾನು ಬೇಡ ಅಂತ ಹೇಳುದೇ ಹೊರತು ಗಡಿಪಾರು ಮಾಡಿ ಸಾಧಿಸಲಿಕ್ಕೆ ಹೌದು. ಈಗ ಕೋಮುಗಲಭೆ ಆಗಿದೆ, ಪೊಲೀಸ್ನವರು ಅವರೇ ಒಂದು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಒಂದಷ್ಟು ಕಾನೂನುಗಳನ್ನು ತಗೊಂಡಿದ್ದಾರೆ. ಜನ ಹೆದರಿಕೆಯಲ್ಲಿ ಇದ್ರು, ಈಗ ಸ್ವಲ್ಪ ಜನರಿಗೆ ಧೈರ್ಯ ಬಂದಿದೆ. ಒಂದು ಹೊಸ ಎಸ್ ಪಿ ಅನ್ನು ಹಾಕಿದ್ದಾರೆ, ಒಬ್ಬ ಕಮಿಷನರ್ ಹಾಕಿದ್ದಾರೆ. ಅವರೊಂದು ಅಷ್ಟು ಕ್ರಮಗಳನ್ನು ತಗೊಳ್ಳುವಾಗ ನಾವು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕಂಟ್ರೋಲ್ ಬರ್ಲಿಕ್ಕೆ ನಮ್ಗೆ ಅಭಿವೃದ್ಧಿ ಆಗ್ಬೇಕು, ಜನ ಸುರಕ್ಷತೆ ಆಗಿರ್ಬೇಕು, ಯಾವುದೇ ಧರ್ಮದವರಾಗ್ಲಿ ಸುರಕ್ಷತೆ ಆಗಿರ್ಬೇಕು, ಅವರು ಕಾನೂನನ್ನು ಪಾಲನೆ ಮಾಡ್ಬೇಕು. ನಾವು ಕೂಡ ಜವಾಬ್ದಾರಿತರಾಗಿದ್ದೇವೆ. ಯಾವ್ದಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮ ಹತ್ರ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ಅವರ ವಾದವನ್ನು ಕಾನೂನು ಹೋರಾಟ ಅವ್ರು ಮಾಡ್ಲಿ. ಆದ್ರೆ ನಾನು ಹೇಳ್ತೀನಿ, ನಾನು ಯಾರ ಗಡಿಪಾರಿನಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ಲಿಲ್ಲ. ಅವರು ಅವರ ಕುರಾನನ್ನು ನಂಬ್ತಾ ಇದ್ರೆ ಅವರು ಅದನ್ನು ಕುರಾನ್ ನಂಬಿಡ್ಕೊಂಡು ಹೇಳಿ. ನಾನು ನಾನು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ನಾನು ಅವರಿಗೆ ಅಂತಲ್ಲ, ಯಾರಿಗೂ ಕೂಡ, ಅವರಿಗಾಗಿ ನಾನು ಪ್ರಾರ್ಥನೆ ಮಾಡೋ ಸಂಗತಿಗಳೆಲ್ಲ, ಯಾರಿಗೂ ಕೂಡ ನಾನು ಅಂತ ಕೆಲಸಕ್ಕೆ ನನ್ನಿಂದ ಕೂಡಿದ್ರೆ ನಾನು ಸಹಾಯ ಮಾಡ್ತೇನೆ. ಯಾರನ್ನು ಅರೆಸ್ಟ್ ಮಾಡ್ಬೇ ಮಾಡಿ ಯಾರನ್ನು ಒಳಗೆ ಹಾಕಿ ಅದರಲ್ಲಿ ರಾಜಕೀಯ ತೋರಿಸುವಂತ ವ್ಯಕ್ತಿ ಅಶೋಕ್ ರೈ ಅಲ್ಲ. ಅಂತದ್ದು ತೋರಿಸುವುದು ಎಷ್ಟೋ ಮಾಡಬಹುದಿತ್ತು ನನಗೆ, ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ. ಅಂತದ್ದು ಮಾಡುದಿದ್ರೆ ನನಗೆ ಎಷ್ಟೋ ಮಾಡಲಿಕ್ಕೆ ಅವಕಾಶಗಳಿತ್ತು, ನಾನು ಅದನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ನನ್ನ ಕೆಲಸ ಒಂದೇ, ಅಭಿವೃದ್ಧಿ. ಐದು ವರ್ಷ ನನಗೆ ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿ ತೋರಿಸ್ತೀನಿ. ಮತ್ತೆ ಇಂಥ ಚಿಕ್ಕ ಪುಟ್ಟ ವಿಚಾರಗಳಿಗೆ ನಾನು ನನ್ನ ತಲೆಯನ್ನು ಕೆಡಿಸ್ಕೊಳ್ಳಲ್ಲ. ಆದ್ರೆ ಅದಕ್ಕೆ ಇತಿಮಿತಿಗಳು ಇದೆ. ದಯಮಾಡಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳುವಂಥದ್ದು, ನನ್ನ ತಂಟೆಗೆ ನೀವು ಯಾರು ಬರಬೇಡಿ, ನಾನು ನಿಮ್ಮ ತಂಟೆಗೆ ಬರುವುದಿಲ್ಲ. ನಾನು ಅಭಿವೃದ್ಧಿ ಕೆಲಸ ಮಾಡ್ತೀನಿ, ಆದ್ರೆ ನಿಮ್ಮ ತಂಟೆ ಜಾಸ್ತಿ ಆಗುವವರೆಗೆ ನನಗೆ ಅವಕಾಶವನ್ನು ಕೊಡಬೇಡಿ ಅಂತ ನಿಮ್ಮ ಹತ್ರ ಕೈ ಮುಗಿದು ತಿಳ್ಕೊಳ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.